12 ವರ್ಷಗಳ ಕಾಲ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಂಡವರಿಗೆ ಮಾಲೀಕತ್ವದ ಹಕ್ಕು, ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು. ಅನೇಕ ಜನರು ಆಸ್ತಿಯಲ್ಲಿ ಹೂಡಿಕೆ ಮಾಡ್ತಾರೆ, ಹಾಗೆ ತಮ್ಮ ಆಸ್ತಿಯನ್ನ ಬಾಡಿಗೆಗೆ ನೀಡುವ ಮೂಲಕ ಶಾಶ್ವತ ಆದಾಯವನ್ನ ಪಡಿತಾರೆ. ಆದರೆ ಆಸ್ತಿಯ ಸ್ವಾಧೀನವನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದ ಪ್ರಮುಖ ವಿಷಯವಾಗಿದೆ. ನಿಮ್ಮ ಆಸ್ತಿಯನ್ನ ನೀವು ಬಾಡಿಗೆಗೆ ನೀಡಿದರೆ ಕೆಲವು ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ಒಬ್ಬ ವ್ಯಕ್ತಿಯು ನಿರಂತರವಾಗಿ 12 ವರ್ಷಗಳವರೆಗೆ ಆಸ್ತಿಯನ್ನ ಆಕ್ರಮಿಸಿಕೊಳ್ಳಬಹುದು, ಅದರ ಮಾಲೀಕತ್ವವನ್ನ ಪಡೆಯಬಹುದು. ಆಸ್ತಿಯ ಮಾಲೀಕರು ಕಳೆದ 12 ವರ್ಷಗಳಲ್ಲಿ ಯಾವುದೇ ಹೊರೆಗಳನ್ನ ಮಾಡಬಾರದು. ಹಿಡುವಳಿದಾರನು ತನ್ನ ಆಸ್ತಿ ಪತ್ರ, ನೀರಿನ ಬಿಲ್, ವಿದ್ಯುತ್ ಬಿಲ್ ಇತ್ಯಾದಿಗಳ ಪುರಾವೆಗಳನ್ನ ಸಲ್ಲಿಸಬೇಕು. 12 ವರ್ಷಗಳವರೆಗೆ ಯಾವುದೇ ದೂರುಗಳಿಲ್ಲದೆ ಒಬ್ಬ ವ್ಯಕ್ತಿಯು ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡ್ರೆ ಅವರನ್ನ ಮಾಲೀಕ ಎಂದು ಪರಿಗಣಿಸಲಾಗುತ್ತೆ ಎಂದು ಸುಪ್ರೀಂ ಕೋರ್ಟ್ 2014ರಲ್ಲೇ ಸ್ಪಷ್ಟಪಡಿಸಿದೆ. ಖಾಸಗಿ ಆಸ್ತಿಯ ಮಾಲೀಕತ್ವವನ್ನ ಕ್ಲೈಮ್ ಮಾಡಲು ಸಮಯ ಮೀರಿ 12 ವರ್ಷಗಳು, ಸರ್ಕಾರಿ ಆಸ್ತಿಗೆ ಈ ಮಿತಿ 30 ವರ್ಷವಾಗಿದೆ. ಹಿಡುವಳಿದಾರನು 12 ವರ್ಷಗಳ ಕಾಲ ಆಕ್ರಮಿಸಿಕೊಂಡಿದ್ದರೆ ಹಾಗೆ ಮಾಲೀಕರು ದೂರನ್ನ ನೀಡಿದ್ರೆ ಅವರು ಆಸ್ತಿಯ ಮಾಲೀಕರಾಗಬಹುದು. ಆಸ್ತಿ ಮರುಪಾವತಿ ಒಂದು ಸೂಕ್ಷ್ಮ ವಿಷಯವಾಗಿದ್ದು ಅದರ ಬಗ್ಗೆ ತಿಳಿದಿರುವಂಥದ್ದು ಬಹಳ ಮುಖ್ಯವಾಗಿದೆ. ನಿಮ್ಮ ಆಸ್ತಿಯನ್ನ ನೀವು ಬಾಡಿಗೆಗೆ ನೀಡಿದ್ರೆ ಜಾಗರೂಕರಾಗಿರಿ, ಹಾಗೆ ನಿಮ್ಮ ಹಕ್ಕುಗಳನ್ನ ನೀವು ರಕ್ಷಿಸ್ತಾ ಇದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳುವಂಥದ್ದು, ಸರಿಯಾದ ಮಾಹಿತಿಯನ್ನ ಹೊಂದಿರುವಂಥದ್ದು ಅಗತ್ಯವಾಗಿದೆ. ಇದರಿಂದ ನೀವು ಭವಿಷ್ಯದಲ್ಲಿ ಯಾವುದೇ ನಷ್ಟವನ್ನ ಕೂಡ ತಪ್ಪಿಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.